ஒரு ಮಸೂದೆ ಮಂಡನೆ ಹಾಕಿದೆ ಸಂಸತ್ತಲ್ಲಿ ವಕ್ಫ್ ಆಸ್ತಿಯ ಬಗ್ಗೆ. ನನಗೆ ವಕ್ಫ್ ಆಸ್ತಿ ವಿರೋಧಿಸಿ ಎರಡ್ ಸಾವಿರದ ಇಪ್ಪತ್ನಾಲ್ಕು ಬಿಲ್ ಮಂಡನೆ ಹಾಕಿದೆ. ಈ ಬಿಲ್ ಇನ್ನೆಲ್ಲ ಆಯ್ತು. ಇದು ಇನ್ನು ನೆಕ್ಸ್ಟ್ ರಾಜ್ಯಸಭೆ ಹೋಯ್ತು, ಅವ್ರೆ ಇನ್ನು ರಾಜ್ಯಪಾಲ ಹೋಯ್ತು, ಅವ್ರ ಅಂಕಿತ ಇಟ್ಕೊಂಡು ಈ ವಕ್ಫ್ ಎವಡಾಗಿ ನಿಂಗೆ ವಕ್ಫ್ ಮಸೂದೆ ನಿಷೇಧ ಆಯ್ತು ಅಂತ ಅಂತ ಹಿಂಗೆ ನೆಕ್ಸ್ಟ್ ಬಂಡೆ ಫ್ಯೂಚರ್ ನಂಗೆ ಎಂದ ಸಮಸ್ಯೆ ಉಂಟು ಹೇಳಿ ಫಸ್ಟ್ ಆಫ್ ಆಲ್ ನಂಗೆ ನೆಕ್ಸ್ಟ್ ಬಂಡೆ ಫ್ಯೂಚರ್ ನಂಗೆ ಎಂದ್ರೆ ಇಪ್ಪ ನಂಗೆ ಭಗವಂತ ಕೆಟ್ಟ ಪಲ್ಲಿ ಇತ್ತು, ನಂಗೆ ಸ್ವಂತ ಮಾಡಿ ಕೆಟ್ಟಿದ್ದು ಆರು ಆಸ್ತಿಲ ಪಿತ್ರಾರ್ಜಿತ ಕೆಟ್ಟದಲ್ಲ. ಇನ್ನು ನಾಳೆ ಇನ್ಶಾಲ್ಲಕ್ಕೆ ಮಜ್ಲಿಸ್ ನೂರಾಕು ಬರ್ತಾ ಇಡ. ನೆಕ್ಸ್ಟ್ ಬಂಡೆ ನಾಳೆ ಕಾರ್ಯಕ್ರಮ ಏ ಟೈಪ್ ಕೊಂಡು ಜನಂಗೆ ಜಿಲ್ಲಾಡಳಿತ ಕೈಗೆ ನಾಳೆ ಒಕ್ಫ್ರೇಕ್ ನೆಕ್ಸ್ಟ್ ಬಂಡೆ ನಂಗೆ ಏ ಕಾರ್ಯಕ್ರಮ ಹಾಕೊಂಡು ಜಿಲ್ಲಾಡಳಿತ ಮದುವೆ ಅದೇ ಪರ್ಮಿಷನ್ ಇಟ್ಕೊಂಡು ಏಳು ಜನಂಗೆ ವಕ್ಫ್ರೆ ಕಾಯ್ದೆಗೆ ನಾಳೆ ಕಬ್ರಸ್ತಾನ ಸಮಸ್ಯೆ ಫ್ಯೂಚರ್ ನಂಗೆ ಮೈಯ ತಡ್ಕೊಂಡು ಉಂಟಾ ಹೆಂಗ್ಲು ಸಮೇತ ನಂಗೆ ಹಂಗಲೆ ಪರ್ಮಿಷನ್ ಇಡ್ತು ಅಳ್ಕೆ ಹೊರ್ತು ಅನಿವಾರ್ಯ ನಂಗೆ ಬಂಡೆ ಇತ್ತು ಮುನ್ನೋಲೆ ಈ ಒಂದು ಇದ್ರೆ ನಂಗೆ ವಿರೋಧಿಕೋಣ. ಇನ್ಶಾಲ್ಲ ಇಪ್ಪ ಆಲ್ರೆಡಿ ದೇಶಾದ್ಯಂತ ಇದ್ರ ಬಗ್ಗೆ ಬೆಳ್ಳೆ ಮಟ್ಟದ ಪ್ರತಿಭಟನೆ ಉಂಟು. ಅದು ಅವ್ರ ಭಾಗಮಾಯಿಟ್ಟು ಇಂದು ನಂಗೆ ಬಿಲ್ಲುಲ್ತೆ ನೂರುಲ್ ಜುಮಾ ಮಸೀದ್ಲು ಕೂಡ ನಂಗೆ ಇಂದು ಈ ஒரு ಪ್ರತಿಭಟನೆ ಸಾಂಕೇತಿಕ ಪ್ರತಿಭಟನೆ ಹಾಕಿ ಉಂಟಲ್ಲ. ಇನ್ಶಾಲ್ಲ ಈ ಪ್ರತಿಭಟನೆ ಬಗ್ಗೆ ಮೊನ್ನೆ ಈ ವಕ್ಫ್ ಸಂರಕ್ಷಣಾ ಮಸೂದೆ ಬಗ್ಗೆ ನಂಗೆ ನೂರುಲ್ ಜುಮಾ ಮಸೀದ್ ಖತೀಬ್ ಖತೀಬ್ ಜಂಡ ಪಲ್ಕರಣ ನಂಗೆ ಕೇಟಂತಿಲ್ಲ.
ಬಿಸ್ಮಿಲ್ಲಾ ವಲ್ಹಮ್ದುಲಿಲ್ಲಾ ವಸ್ಸಲಾತು ವಸ್ಸಲಾಮು ಅಲಾ ಅಶ್ರಫ್ ರಸೂಲಿಲ್ಲಾ ಅಲಾ ಆಲಿಹಿ ವಸಹಬಿಹಿ ಅಲ್ ಫಾಯಿಸೀನ ಬಿರಿದಲ್ಲಾಹ್ ಅಮ್ಮಾ ಬಅದ್. ನೂರುಲ್ ಹುದಾ ಜುಮಾ ಮಸ್ಜಿದ್ ಬಿಲಗುಲ ಈ ಜಮಾತ್ ಒಲಪಟ್ಟೆ അതുപോലത്തെ ಬೇರೆ ಸಾರ್ವಜನಿಕ ಆಲ್ಮಾರಲ್ಲ ನಗಲೆ ಇವರು ಪ್ರೊಟೆಸ್ಟ್ ಭಾಗಿಯಾಯಿಟಿಕ್ಕುವಾರು. ಎಲ್ಲಾರ್ಗೂ ಅಭಿನಂದನೆ ಶುದ್ರು. ನಿಕ್ಕೆಲ್ಲಾರ್ಗೂ ಫಸ್ಟ್ ಆಫ್ ಆಲ್ ನಿಂಗೆ ಬಿಸೆ ಗೊಂತಾಯಿರು ಆ ഒരു ನ್ಯಾಯತ್ತಿಗೆ ವೇನಾയിട്ടുള്ള ഒരു ಬೀದಿಗಿರಿಡಂಗೆത്തെ ഒരു ವ್ಯವಸ್ಥೆಗೆ ಒಂದಾಮತ್ತೆ ಘಟ್ಟಾಯಿಟ್ಟಿದ್ರೆ ನಂಗೆ ಬರ್ತ ಬಂದುಂಟುಲ್ಲೆ. ಈ ಹೋರಾಟ ನಿರಂತರ ಯಾವಾಗಲೂ ಇರಬೇಕು ಎಂಬಂತಹ ಒಂದು ಸಂದೇಶವನ್ನು ಕೂಡ ನಿಮ್ಮೊಂದಿಗೆ ನಾನು ರವಾನಿಸುತ್ತಾ, ಎರಡು ಸಾವಿರದ ಇಪ್ಪತ್ತ ನಾಲ್ಕರಲ್ಲಿ ಆ ವಕ್ಫು ವಿರುದ್ಧವಾದಂತಹ ಕೆಲವೊಂದು ವಿಷಯಗಳಲ್ಲಿ ಸಂಸತ್ತಿನಲ್ಲಿ ಕೂಡ ಚರ್ಚೆಗಳು ನಡೆಯುತ್ತಾ ಇದ್ದು, ಇದೀಗ ಮಂಡನೆ ಆಗುವಂತಹ ಒಂದು ವ್ಯವಸ್ಥೆಗೆ ಅದು ಬಂದು ತಲುಪಿದೆ. ಇನ್ನು ಈ ದೇಶ ದೇಶದ ಸ್ವಾತಂತ್ರ್ಯಕ್ಕಾಗಿ, ದೇಶದ ಸ್ವಾತಂತ್ರ್ಯದ ನಂತರ ಈ ದೇಶದ ಸಂವಿಧಾನ ನಮಗೆ ಕೊಟ್ಟಂತಹ ಹಕ್ಕು, ಆ ಹಕ್ಕನ್ನು ಕಸಿದುಕೊಳ್ಳುವಂತಹ ಒಂದು ರೀತಿ ನಮ್ಮ ಕೇಂದ್ರ ಸರ್ಕಾರದಿಂದ ಆಗ್ತಾ ಇದೆ ಎಂಬುದು ಒಂದು ಖೇದಕರವಾದಂತಹ ಸಂಗತಿ. ಈ ದೇಶಕ್ಕಾಗಿ ಪ್ರಾಣವನ್ನು ಕೊಟ್ಟವರು, ಈ ದೇಶಕ್ಕಾಗಿ ಮಕ್ಕಳನ್ನು ಸಮರ್ಪಿಸಿದವರು, ಈ ದೇಶಕ್ಕಾಗಿ ಸರ್ವವನ್ನು ಸಮರ್ಪಿಸಿದಂತಹ ಒಂದು ದೊಡ್ಡ ಒಂದು ಸಮುದಾಯ, ಅಲ್ಪಸಂಖ್ಯಾತ ಎಂಬ ಹೆಸರಿನಲ್ಲಿ ನಾವು ಗುರುತಿಸಲ್ಪಡುವವರಾಗಿದ್ದರೂ ಕೂಡ ಅತ್ಯಂತ ಜಾಸ್ತಿಯಾಗಿ ದೇಶಕ್ಕೆ ಹೋರಾಟವನ್ನು, ಈ ದೇಶದ ಸ್ವಾತಂತ್ರ್ಯಕ್ಕಾಗಿ ವೀರ ಮರಣವನ್ನು ಹೊಂದಿದಂತಹ ವ್ಯಕ್ತಿಗಳು ಯಾರಂತ ಹೇಳಿ ಇಂಡಿಯಾ ಗೇಟಲ್ಲಿ ಹೋಗಿ ನಾವು ಆ ಒಂದು ಆ ಹೆಸರನ್ನು ನಾವು ನೋಡಿದ್ರೆ ಅದು ಮುಸಲ್ಮಾನರದ್ದಾಗಿರುತ್ತದೆ. ಈ ಮುಸಲ್ಮಾನರಿಗೆ ನೀಡಿದಂತಹ, ಇಸ್ಲಾಂ ಧರ್ಮಕ್ಕೆ, ಇಸ್ಲಾಂ ಧರ್ಮದ ವಕ್ಫಿಗೆ ನೀಡಿದಂತಹ ಒಂದು ಮಾನ್ಯತೆಯನ್ನು ಕಸಿದುಕೊಳ್ಳುವಂತಹ ಒಂದು ವ್ಯವಸ್ಥೆಗೆ, ಅಲ್ಪಸಂಖ್ಯಾತರನ್ನು ದಮನಿಸುವಂತಹ ಒಂದು ವ್ಯವಸ್ಥೆಗೆ, ಇಲ್ಲಿ ಒಂದು ಕೆಲವರ್ಗದ ಜನರನ್ನಾಗಿ ಗುರುತಿಸಲ್ಪಡುವಂತಹ ಒಂದು ಕೀಳ್ವರ್ಗ ಜನರನ್ನಾಗಿ ಅವರ ಎರಡನೇ ಹಂತಕ್ಕೆ ನಮ್ಮನ್ನು ತೆಗೆದುಕೊಂಡು ಹೋಗುವಂತಹ ಒಂದು ವ್ಯವಸ್ಥೆಗೆ ಇಂದು ಕೇಂದ್ರ ಸರ್ಕಾರ ಕೈ ಹಾಕಿದೆ. ಆ ಫ್ಯಾಸಿಸ್ಟರ ಕುತಂತ್ರವನ್ನು ಬಹಿಷ್ಕರಿಸುತ್ತಾ ಅದಕ್ಕಾಗಿ ಎಲ್ಲ ರೀತಿಯ ಹೋರಾಟಕ್ಕೆ ಇನ್ನು ಮುಂದೆ ಯಾವ ರೀತಿಯಲ್ಲೂ ಕೂಡ ತಮ್ಮ ಜೀವವನ್ನು ಅರ್ಪಿಸಲು ಸಿದ್ಧರಾಗುವಂತಹ ರೀತಿಯಲ್ಲೂ ಕೂಡ ನಾವು ಅದರಲ್ಲಿ ಭಾಗಿಯಾಗುತ್ತೇವೆ ಎಂಬಂತಹ ಒಂದು ಪ್ರತಿಜ್ಞೆ ಈ ಒಂದನೇ ಘಟ್ಟದಲ್ಲಿ, ಒಂದನೇ ಹಂತದಲ್ಲಿ ನಾವು ಈ ಶುಕ್ರವಾರ ಈ ಜುಮಾ ನಮಾಜಿನ ನಂತರ ನಾವು ಈ ಪ್ರತಿಜ್ಞೆಯನ್ನು ಮಾಡ್ತಾ ಇದ್ದೇವೆ. ವಕ್ಫ್ ಎಂಬುದು ಅಲ್ಲಾಹನ ಆಸ್ತಿ, ಅಲ್ಲಾಹನಿಗೆ ಸಮರ್ಪಿಸಿದಂತಹ ಆಸ್ತಿಯನ್ನು ಕಸಿದುಕೊಳ್ಳಲು ಯಾರಿಂದಲೂ ನಾವು ಬಿಡುವುದಿಲ್ಲ. ಬ್ರಿಟಿಷರನ್ನು ಈ ದೇಶದ ಆಳ್ವಿಕೆಯ ನಂತರ ಈ ದೇಶದ ಗುಲಾಮರನ್ನಾಗಿ ಮಾಡಿದಂತಹ ನಮ್ಮ ನಮ್ಮನ್ನು ಆ ಗುಲಾಮಗಿರಿಯಿಂದ ನಾವು ವಿಮೋಚನೆಗೊಂಡು ಬ್ರಿಟಿಷರನ್ನು ಓಡಿಸಿದಂತಹ ಈ ಒಂದು ಸಮುದಾಯಕ್ಕೆ ಈ ಫ್ಯಾಸಿಸ್ಟರನ್ನು ದಮನಿಸಲು ಯಾವುದೇ ರೀತಿಯ ಭಯ ಇಲ್ಲ, ಶಕ್ತಿಯ ಕೊರತೆ ನಮ್ಮಲ್ಲಿ ಇಲ್ಲ, ಅದು ನಮ್ಮ ದೌರ್ಬಲ್ಯ ಅಲ್ಲ ಎಂಬಂತಹ ಒಂದು ಸಂದೇಶವನ್ನು ಕೇಂದ್ರ ಸರ್ಕಾರ ಮನವರಿಕೆ ಮಾಡಿಕೊಳ್ಬೇಕು, ಅರಿಬೇಕು ಎಂಬಂತಹ ಒಂದು ಸಂದೇಶವನ್ನು ಕೂಡ ನಾವು ಇವತ್ತು ಕೊಡುತ್ತಾ, ಈ ವಕ್ಫು ಕಾಯ್ದೆಯ ವಿರುದ್ಧ ಅವರು ಮಾಡಿದಂತಹ ಈ ಷಡ್ಯಂತ್ರದ ವಿರುದ್ಧ ನಿರಂತರ ಅದು ಸಂಘಟನೆ, ಪಕ್ಷ, ವಾದ, ವರ್ಣದ ಯಾವುದೇ ಸಂಘಟನೆ ಆಗಿರಲಿ, ರಾಜಕೀಯ ಪಕ್ಷ ಆಗಿರಲಿ, ಧಾರ್ಮಿಕ ಸಂಘಟನೆ ಆಗಿರಲಿ, ಎಲ್ಲಿ ಕೂಡ ಈ ಪ್ರತಿಭಟನೆ, ಈ ಪ್ರೊಟೆಸ್ಟ್ ನಡೆಯುವುದಾದರೂ ಕೂಡ ಮುಸಲ್ಮಾನರು ಹೋಗಿ ಭಾಗಿಯಾಗಿ ಅದನ್ನು ಅತ್ಯಂತ ಸುಂದರವಾದ ರೀತಿಯಲ್ಲಿ ನಮ್ಮ ಹಕ್ಕನ್ನು ನಮ್ಮ ಕೈಗೆ ಕೊಡುವಂತಹ ಒಂದು ವ್ಯವಸ್ಥೆಗೆ ನಾವೆಲ್ಲರೂ ಬದ್ಧರಾಗಬೇಕು, ನಾವೆಲ್ಲರೂ ಅದಕ್ಕಾಗಿ ಯಾವ ಹೋರಾಟಕ್ಕೂ ಸಿದ್ಧರಾಗಬೇಕು ಎಂಬಂತಹ ಒಂದು ಸಂದೇಶವನ್ನು ಈ ಒಂದು ಸಮಯದಲ್ಲಿ ಕೊಡುತ್ತಾ ನಿಮಗೆಲ್ಲರಿಗೂ ಧನ್ಯವಾದವನ್ನು ಸಮರ್ಪಿಸುತ್ತಾ, ಅಲ್ಲಾಹನು ನಮ್ಮೆಲ್ಲರ ಜೀವ, ನಮ್ಮೆಲ್ಲರ ಆಸ್ತಿ ಪಾಸ್ತಿ, ಈ ದೇಶದ ವಕ್ಫು ಆಸ್ತಿ ಇದೆಲ್ಲವನ್ನು ಕೂಡ ಕಾಪಾಡುವಂತಹ ಒಂದು ನಿಟ್ಟಿನಲ್ಲಿ ನಿರಂತರ ದಿಟ್ಟ ಹೋರಾಟದಲ್ಲಿ ನಮ್ಮ ಈಮಾನನ್ನು, ನಮ್ಮ ಶರೀರವನ್ನು ಅಲ್ಲಾಹನು ಆ ರೀತಿಯಲ್ಲಿ ತೊಡಗಿಸಿಕೊಳ್ಳಲು ನಮಗೆ ತೌಫೀಕ್ ನೀಡಲಿ ಎಂಬಂತಹ ದುಆದೊಂದಿಗೆ ವಾಖಿರ್ ದಾವಾನ ಅನಿಲ್ ಹಮ್ದುಲಿಲ್ಲಾಹಿ ರಬ್ಬಿಲ್ ಆಲಮೀನ್. ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹಿ.
ಇದು ಯಾವುದೇ ಷಡ್ಯಂತ್ರ ವಿರುದ್ಧ ಕೂಡ ಮುಸ್ಲಿಂ ಸಮುದಾಯ ಪ್ರಥಮ ಘಟ್ಟದಲ್ಲಿ ನಾವು ನಿಲ್ತೇವೆ ಅನ್ನುವಂಥ ಉತ್ತಮವಾದ ಸಂದೇಶ ನೀಡಿದಂತ ಸರ್ಕಾರಕ್ಕೆ ಧನ್ಯವಾದಗಳು ಹೇಳ್ತಾ, ನೂರುಲ್ ಹುದಾ ಜುಮಾ ಮಸೀದಿಯ ಉಪಾಧ್ಯಕ್ಷರಾದಂಥ ಅಹಮದ್ ಗೌರ್ ಅವರು ಮಾತಾಡಬೇಕಂತ.
ಅಸ್ಸಲಾಮು ಅಲೈಕುಮ್. ಇವತ್ತಿನ ದಿನಗಳಲ್ಲಿ ಕೇಂದ್ರ ಸರ್ಕಾರ ನಮ್ಮ ವಕ್ಫ್ ಆಸ್ತಿ ಮೇಲೆ ಏನು ಷಡ್ಯಂತ್ರ ನಡೆಸ್ತಿದೆ ಅನ್ನೋದು ನೀವು ದಿನನಿತ್ಯ ಮೀಡಿಯಾದಲ್ಲಿ ಮತ್ತು ಮಾಧ್ಯಮದಲ್ಲಿ ನೋಡ್ತಿದ್ದೀರಿ. ವಿಚಾರ ಎಲ್ಲಿಗೆ ಬಂದಿದೆ ಅಂದರೆ, ಇವರು ಕೇಳಲಿಕ್ಕೆ ಯಾರು? ಇವರು ನಮ್ಮ ವಕ್ಫ್ ಆಸ್ತಿಯನ್ನು ಕೇಳಲಿಕ್ಕೆ ಇವರು ಯಾರು? ಇತಿಹಾಸ ಇದೆ, ನಮ್ಮ ಪೂರ್ವಭಾವಿ ಇದೆ, ಇದನ್ನ ಇತಿಹಾಸ ಹಿನ್ನೆಲೆಯಲ್ಲಿ ನಮ್ಮ ಇತಿಹಾಸ ಇದೆ. ಎಷ್ಟೋ ವರ್ಷಗಳ ಕಾಲ ಹಿಂದೆ ನಮ್ಮ ಸ್ವಾತಂತ್ರ್ಯ ಪೂರ್ವದಿಂದ ನಮ್ಮ ಈ ಹೋರಾಟಕ್ಕಾಗಿ ನಮ್ಮ ಅಲ್ಪಸಂಖ್ಯಾತರು ಹಾಗೂ ಮುಸಲ್ಮಾನ ಎಲ್ಲ ಬಾಂಧವಗಳು ಈ ನಮ್ಮ ಸ್ವಾತಂತ್ರ್ಯ ಉಳಿಸಲಿಕ್ಕಾಗಿ ಎಲ್ಲ ಹೋರಾಟ ಮಾಡಿದಂಥ ಭಾರಿ ಇತಿಹಾಸ ಇದೆ. ಇವರುಗಳು ಯಾರು ಆ ಇತಿಹಾಸ ನೆನಪಿಸ್ತಾ ಇರಲಿಲ್ಲ. ಬರೀ ಇವರು ಆಸ್ತಿಗಾಗಿ ತೆಗೆದು ಇವರು ಕೊನೆ ಹಂತಕ್ಕೆ ಈ ಆಸ್ತಿಯನ್ನು ಮಾರಾಟ ಮಾಡಲಿಕ್ಕಾಗಿ ಇವರು ಈ ಷಡ್ಯಂತ್ರ ನಡೆಸ್ತಿದ್ದಾರೆ ಕೇಂದ್ರ ಸರ್ಕಾರ. ಇದು ಆಸ್ತಿ ನಮ್ಮದು, ವಕ್ಫು ನಮ್ಮದು. ನಮ್ಮ ಗುರುಗಳು ಹೇಳಿದಾಗೆ ನಾಳೆ ನಮ್ಮ ಸ್ಮಶಾನದಲ್ಲಿ ಹೋಗಿ ನಮ್ಮನ್ನು ನಮ್ಮನ್ನು ಏನೋ ತೀರಿ ಹೋದಾಗ ಏನಾದ್ರು ನಮ್ಮನ್ನಲ್ಲಿ ಸ್ಮಶಾನದಲ್ಲಿ ಹಾಕ್ಬೇಕಾದ್ರೆ ಇವ್ರನ್ನ ಕೇಳಬೇಕು. ಮಕ್ಕಳ ವಿದ್ಯಾಭ್ಯಾಸಕ್ಕೆ, ನಮಾಜಿಗೆ, ಪ್ರತಿಯೊಂದಕ್ಕೆ ಇವ್ರನ್ನ ಕೇಳಬೇಕು. ಅಂತ ಷಡ್ಯಂತ್ರ ಇವ್ರು ಮಾಡ್ತಿದ್ದಾರೆ. ಇದಾಗಲ್ಲ, ಇದು ನಡೆಯಲ್ಲ. ಇದ್ರ ಮುಂದೆ ಏನಾದ್ರು ಬಂದರೆ ನಾವು ಸತ್ಯಾಗ್ರಹ ಎಲ್ಲ ಸಂಘಟನೆಗಳು, ಎಲ್ಲ ಜಮಾತಿನವರು ಇದ್ರ ಬಗ್ಗೆ ವಿರುದ್ಧ ಹೋರಾಟ ನಾವು ಮಾಡ್ತೀವಿ, ಸತ್ಯಾಗ್ರಹ ಮಾಡ್ತೀವಿ. ಅವ್ರ ವಿರುದ್ಧವಾಗಿ ನಾವು ಇನ್ನು ಮುಂದೆ ದೊಡ್ಡ ಬೃಹತ್ತವಾಗಿ ಸಮಾವೇಶ ನಡೆಸಲಿಕ್ಕೆ ನಾವು ಈ ಕಾರ್ಯಕ್ರಮವನ್ನು ಮುಂದುವರಿಸ್ತೀವಿ ಅಂತ ಹೇಳ್ತಾ ನನ್ನ ಎರಡು ಮಾತನ್ನು ಮಾತಾಡಲಿಕ್ಕೆ ಅವಕಾಶ ಕೊಟ್ಟಂಥವ್ರಿಗೆ ಧನ್ಯವಾದ.
ಚಾಬಾನು ಪ್ರಕರಣ ನಡೀತು ನಮ್ಮ ದೇಶದಲ್ಲಿ. ಆ ಚಾಬಾನು ಪ್ರಕರಣದಲ್ಲಿ ಇದೇ ರೀತಿ ಷಡ್ಯಂತ್ರ ಆದಾಗ ದೇಶದ ಮುಸಲ್ಮಾನರು ಅದರ ವಿರುದ್ಧ ಸೆಟೆದು ನಿಂತಾಗ ಆ ಪ್ರಕರಣ ಏನಾಯಿತು, ಆ ಕಾಯ್ದೆ ಹಿಂಪಡೆಯಿತು. ಇದೇ ರೀತಿ ಒಂದು ಮೂರು ನಾಲ್ಕು ವರ್ಷದ ಹಿಂದೆ ನಡೆದಂತಹ N R C C A ಪ್ರಕರಣ ಕೂಡ ನಾವು ನೋಡ್ತೀವಿ. ಅದರ ವಿರುದ್ಧ ಕೂಡ ಭಾರತದ ದೇಶದ ಪ್ರತಿಯೊಬ್ಬ ಮುಸ್ಲಿಂ ಹಿಂದುಳಿದ ವರ್ಗ ಮತ್ತು ದಲಿತ ಸಮುದಾಯಗಳು ಒಟ್ಟಾಗಿ ನಿಂತರ ಪರಿಣಾಮ ಅದು ಕೂಡ ನೆನೆಗುದಿಗೆ ಬಂತು. ಇವತ್ತು ಕೇಂದ್ರ ಸರ್ಕಾರ ಮುಸಲ್ಮಾನರ ಮೇಲೆ ಮಾತ್ರ ಕಾನೂನುಗಳು ಜಾರಿ ಮಾಡ್ತಾ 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 ಹೋಗ್ತಾ ಇರುವಾಗ ಇಲ್ಲಿ ಮುಸಲ್ಮಾನರು ಬೇರೆ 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 ಸಂಘಟನೆಗಳು ಮತ್ತು ಪಂಗಡಗಳು ಬೇರೆ ಬೇರೆ ಆಗ್ತಾ ಇರುವ ಈ ಸಂದರ್ಭದಲ್ಲಿ ನಮಗೆ ಮುಸಲ್ಮಾನರು ಒಂದಾಗಿ ನಿಲ್ಲುವ ಮತ್ತು ಸಂವಿಧಾನಿಕ ಪ್ರಜಾಪ್ರಭುತ್ವದಲ್ಲಿ ಸಂವಿಧಾನಿಕವಾಗಿ ನಾವು ಪ್ರತಿಭಟಿಸುವ ಹಕ್ಕು ಕೂಡ ನಮ್ಮಲ್ಲಿರ್ತದೆ. ಅದನ್ನ ಹಕ್ಕನ್ನು ನಾವು ಉಪಯೋಗಿಸೋಣ ಅಂತ ಹೇಳ್ಕೊಂಡು ಯಾವತ್ತೂ ಕೂಡ ಮುಸ್ಲಿಂ ಸಮುದಾಯದ ಪರವಾಗಿ ಬರುವಾಗ ನಮ್ಮ ಸಂಘಟನೆ ಮತ್ತು ನಮ್ಮ ಪಕ್ಷವನ್ನು ಬದಿಗಿಟ್ಟು ನಾವು ಇದರಲ್ಲಿ ನಿಂತ್ಕೊಳ್ಳೋಣ ಮತ್ತು ಈ ಒಂದು ಹೋರಾಟದಲ್ಲಿ ನಾವು ಪ್ರಥಮ ಹೆಜ್ಜೆ ಇಟ್ಟಿದ್ದೀವಿ, ಇದನ್ನು ಕೊನೆಯವರೆಗೂ ಮುಂದುವರಿಸೋಣ ಮತ್ತು ಇದಕ್ಕಿಂತಲೂ ಕೂಡ ಉಗ್ರವಾದ ಪ್ರತಿಭಟನೆ ಆದರೂ ಕೂಡ ನಮ್ಮ ಸಮುದಾಯಕ್ಕೋಸ್ಕರ ನಾವು ನಿಲ್ತೇವೆ ಅನ್ನೋಂಥ ಪ್ರತಿಜ್ಞೆ ಮಾಡ್ಕೊಳ್ತಾ ಇವತ್ತಿನ ಈ ಸಭೆಯಲ್ಲಿ ಭಾಗವಹಿಸಿದಂಥ ನೂರುಲ್ ಜುಮ್ಮಾ ಮಸೀದಿನ ಎಲ್ಲ ಪದಾಧಿಕಾರಿಗಳು ಮತ್ತು ಸಾರ್ವಜನಿಕರು ಧನ್ಯವಾದಗಳನ್ನು ಅರ್ಪಿಸ್ತಾ ಈ ಒಂದು ಪ್ರತಿಭಟನೆ ನಾವು ಇಲ್ಲೇ ಮುಗಿಸ್ತಾ ಇದ್ದೇವೆ. ಅದೇ ರೀತಿ ನಾಳೆ ಮೂಡಿಗೆರೆಯಲ್ಲಿ ಸಂಜೆ ಏಳು ಗಂಟೆ ನಡೆಯುವ ಪ್ರತಿಭಟನೆ ಕೂಡ, ಈ ಪ್ರತಿಭಟನೆ ಕೂಡ ಭಾಗವಹಿಸಿ ಅಂತ ತಮ್ಮಲ್ಲಿ ವಿನಂತಿಸ್ಕೊಳ್ತಾ ಇವತ್ತಿನ ಪ್ರತಿಭಟನೆಯನ್ನು ನಾವು ಮುಗಿಸ್ತಾ ಇದ್ದೀವಿ. ಜೈ ಭೀಮ್.